ದುಡ್ಡು ಇಸ್ಕೊತಾ ಇರೋದು ಇವಾಗ. ಓ
ಬಾರಣ ಬಾರಣ, ನೀನ್ ಬರ್ಬೇಕಣ್ಣ. ಅಕ್ಕ ರುಬ್ಬಣ, ನೀನ್ ಜೋರಾಗಿ ರುಬ್ಬಣ. ಮೊಸರೆಲ್ಲ ಹಾಕೊಂಡು ಚಿಕನ್ ಹಾಕೊಂಡು ಹೆಂಗ್ ಕಳಿಸ್ತಾ ಇದೀನಿ
ನಾನು ಪಾತ್ರೆ ತಟ್ಟೆ ಎತ್ಕೊಂತೀನ್ರು.
ನೋಡಿ, ಮೂಳೆ ಆ ಥರ ಬಿಡ್ಸ್ಕೋಬೇಕು.
ನೋಡು. ನಾನ್ ವೆಜ್ ತಿಂದು ಜಾಸ್ತಿ ದಿವಸ ಆದ್ರೆ ಹಿಂಗೆ. ತಿನ್ನೋಣ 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 ತಿನ್ನೋಣ.
ಬೇಯಿಸಿದೀರಾ?
ಓಹೋ, ಹಿಂಗೆ ತಟ್ಟೆಗೆ ಹಾಕೋಬಿಡೋಣ. ಆಯ್ತಲ್ರು, ತಟ್ಟೆ ಎತ್ಕೊಳ್ರು. ಹಲೋ ಗೈಸ್, welcome back ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಫೈನಲಿ ಕಾರ್ತಿಕ ಮಾಸ ಮುಗೀತು ಇವ್ರಿಗೆ, ನನಗಲ್ಲ. ಇವತ್ತಿಂದ ನಾನ್ ವೆಜ್ ಮಿಲ್ಟ್ರಿ ಹೋಟೆಲ್ ಮನೇಲಿ ಸ್ಟಾರ್ಟ್. ಬನ್ನಿ, ಇವಾಗ ನಾನು ನಮ್ಮಮ್ಮ ಎಲ್ಲ ಹೋಗಿ ಚಿಕನ್ ಮಟನ್, ನಮ್ಮಮ್ಮ ಟೆಂಪಲ್ಗೆ ಹೋಗ್ಬೇಕಂತೆ. ಸೊ ಕರ್ಕೊಂಡೋಗಿ ಟೆಂಪಲ್ಗೆ ಹೋಗಿ ಆಮೇಲೆ ಮಟನು ಬೇಕಾ ಮಟನ್ ತಗೊತಾರೆ ಅಂದರೆ ಮಟನು, ಚಿಕನ್ ತಗೊತಾರೆ ಅಂದರೆ ಚಿಕನ್ನು, ಏನೇನು ಮಾಡ್ತಾರೋ ಎಲ್ಲ ತೋರಿಸ್ತೀನಿ. ಮಿಲ್ಟ್ರಿ ಹೋಟೆಲ್ಗೆ I am welcoming you guys, come on. ಇವಾಗ ಟೆಂಪಲಲ್ಲಿ ಇದ್ದೀವಿ. ನಮ್ಮಮ್ಮ ಟೆಂಪಲ್ಗೆ ಹೋಗಿದ್ದಾರೆ, ನಾನು ಹೋಗಿಲ್ಲ ಒಳಗೆ, ನಾನು ಸ್ನಾನ ಮಾಡಿಲ್ಲ. ನಮ್ಮಮ್ಮ ಅಲ್ಲಿ ಕೂತಿದ್ದಾರೆ ನೋಡಿ, ನಮ್ಮಮ್ಮ ಕೂತಿದ್ದಾರೆ. ಇವಾಗ ದೇವಸ್ಥಾನದಿಂದ ಡೈರೆಕ್ಟ್ ಹೋಗಿ ಮಟನ್ನು ಚಿಕನ್ನು ತಗೊಳ್ಳೋಣ ಬನ್ನಿ.
ನೂರು ರೂಪಾಯಿ ಕಾಲು ಕೆಜಿಗೆ
ಎಷ್ಟೈತೆ ಸರ್? ಸರ್ ಎಷ್ಟೈತೆ?
ಮುನ್ನೂರ ಹತ್ತು ಎಕ್ಸ್ಟ್ರಾ ಹಾಕಿದ್ದೀನಿ ಅಂತ ತೋರಿಸ್ತಾ ಇರೋದು.
ಅಷ್ಟೇನಿಲ್ಲ, ಸೇರಿ ದುಡ್ಡು ಇಸ್ಕೊತಾ ಇರೋದು ಇವಾಗ. ಓ
ಗೈಸ್, ಮಿಲ್ಟ್ರಿ ಹೋಟೆಲ್ ಕ್ಲೀನಿಂಗ್ start ಆಗಿದೆ ನೋಡಿ. ಇದು ಮಟನ್ನು, ಅದು ಚಿಕನ್ನು, ಇದು ಈಲಿ, ಅದು ಲಾಲಿಪಾಪ್ ಅಲ್ಲ ಅಲ್ಲಿ, ಅದು ಲಾಲಿಪಾಪು.
ಇದು ಮಾಡಕ್ ಪಾತ್ರೆಗಳು.
ಇವತ್ತಂತೂ ಇದೆಲ್ಲ ಮಾಡಕ್ ಪಾತ್ರ.
ಇಡ್ಲಿ
ನಮ್ಮ ಅಣ್ಣ ನೋಡಿ ಗೈಸ್, ಬೆಳ್ ಬೆಳಗ್ಗೆ ಕಷ್ಟಪಟ್ಟು ಕ್ಲೀನ್ ಮಾಡ್ತಾವನೆ. ಅಣ್ಣ ನಮಸ್ತೆ ಅಣ್ಣ.
ಇಡ್ಲಿ ಎಲ್ಲೆಲ್ಲ ಇಡ್ಲಿ.
ನಮಸ್ತೆ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಮಸ್ಕಾರ.
ಆಗ್ಬಿಡ.
ಅಮ್ಮ ನಮಸ್ಕಾರ. ಅಮ್ಮ ನಮಸ್ಕಾರ.
ಎಸ್, ನಮಸ್ಕಾರ ಎಲ್ಲರಿಗೂ, ಬಾಡೂಟಕ್ಕೆ
ನಮಸ್ಕಾರ ನಮಸ್ಕಾರ.
ಕೊತ್ತಂಬರಿ ಸೊಪ್ಪು,
ಸ್ವಾಗತ.
ಅಯ್ಯಪ್ಪ
ಪುದೀನ ಸೊಪ್ಪು ಎಲ್ಲ ಎತ್ಕೊಬಾ. ಕೊತ್ತಂಬರಿ ಹ್ಞೂ ಕಟ್ ಕಟ್ ಮಾಡಿ
ಎಲ್ಲ ತಂದಿದ್ದೀವಿ ನೋಡಿ ಇಲ್ಲೇ ಫ್ರೆಶ್ ಆಗಿ.
ನೋಡಿ ಗೈಸ್, ಮಟನ್ನು ಫ್ರೆಶ್ ಆಗಿದೆ,
ಬೇಗ. ಟೊಮೊಟೊ, ಒಂದು ಮೂರು ಈರುಳ್ಳಿ,
ಎಲ್ಲ ಫ್ರೆಶ್ ಫ್ರೆಶ್, ಈರುಳ್ಳಿ ಎಲ್ಲ ಫ್ರೆಶ್ ಫ್ರೆಶ್.
ನೋಡಿ ಇವಾಗ ಮಟನ್ ಸಾರು ಮಾಡ್ತಾ ಇದ್ದೀನಿ ನಾನು.
ಮಟನ್ ಸಾರಾ, biryani, chicken biryani, mutton sambar, chicken lollipop,
ಹಾಂ, biryani, chicken biryani, mutton sambar, chicken lollipop, then chicken
chicken kebab,
ಇನ್ನಿಕ್ಕಿವರಿ ಪುಡಿ, chicken kebab,
kebab, chicken kebab ಮತ್ತು liver fry,
mutton pepper dry,
liver fry,
mutton pepper dry.
mutton pepper dry.
mutton pepper dry. ಓಹೋ, ಇವತ್ತು
ಓ ಅಣ್ಣಂಗೆ ಫುಲ್ ಖುಷಿ.
ಸಾಕು.
ಆ ಜೀವ
ಮೊಗಂಬಕ್ಕೆ
ಸ್ನಾನ ಸ್ನಾನನೂ ಮಾಡಲ್ಲ,
ಬಂದಿದೆ.
ಮೊಗಂ ಮೊಗಂಬಗೆ ಮಜಾ ಬಂದಿದೆ.
ಏನು ಮಾಡಲ್ಲ. ಮುಗಾಂಬಗೆ ಮಜಾ ಬಂದಿದೆ ನೋಡಿ. ಮಟನ್ ಸಾರು, ಮಟನ್ ಸಾರು ಏನಮ್ಮ ಇದು?
ಅದೇ ಈಲಿ ಇಕ್ಕೆ ಕಾಳು ಮಣ್ಣೀಲಿ.
ಇಕ್ಕೆ ಇಕ್ಕೆ ಕಳ್ಳು ಮನೇಲಿ ಇದು ನೋಡಿ ಮಟನ್ ಸಾರು, ಒಂದು ಇಡೀ ಉಪ್ಪು.
ಕೊಬ್ಬ ಹಾಕ್ಸ್ಕೊಂಬಂದಿಲ್ಲ ನಾನು.
ಆಹಾ, ಕೊಬ್ಬಿಲ್ಲ ಗೈಸ್ ಮಟನಲ್ಲಿ, ಸಖತ್ತಾಗಿದೆ.
ಎದೆ ಚಿಗುರು, ಬರೀ ಎದೆ ಚಿಗುರು, ಕತ್ತಿನ ಸಿರ.
ಆಹಾ ಹಾ ಹಾ, ಬಾಯಲ್ಲಿ ನೀರು ಬರ್ತೈತೆ. ಮನೇಲಿ ಮಾಡಿ ಎಷ್ಟೋ ದಿವಸ ಆಯ್ತಲ್ಲ ಗೈಸ್, ಒಂದು ತಿಂಗಳ ಮೇಲೆ ಆಯ್ತು. ಇಲ್ಲಿ ಗೈಸ್, ಇಲ್ಲಿ ಇವಾಗ ಕಬಾಬ್ಗೆ ಮ್ಯಾರಿನೇಷನ್ ಮಾಡ್ತಿದ್ದಾನೆ.
ಸ್ಪೆಷಲ್ ಕಬಾಬ್ ರೆಸಿಪಿ.
ಎಷ್ಟು ದಿವಸ ಆಯ್ತು ಬ್ರೋ ನೀನ್ ಕಬಾಬ್ ಮಾಡಿ? ಕಬಾಬ್ ಅಳ್ತೈತೆ ಬ್ರೋ.
ಸ್ವಲ್ಪ ಮೊಸರು, ಸ್ವಲ್ಪ ಕಸ್ತೂರಿ ಮೇಥಿ,
ಕಸ್ತಾರ ಮಾತಾ, ಕಸ್ತೂರ ಮಾತಾ ಅದ್ರ ಹೆಸರು.
ಕಸ್ತೂರಿ ಮೇಥಿ,
ಕಬಾಬ ಪೌಡ್ರು ಒಂದು, ಎರಡು, ಮೂರು, ನಾಲ್ಕು.
ಮೊಟ್ಟೆ ಮೊಟ್ಟೆ
ಮೊಟ್ಟೆ ಅಲ್ಲಮ್ಮ,
ಇರ್ಲಿಲ್ಲ ಅಂಗಡಿಲಿ, ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಮೊಟ್ಟೆ.
ಮೊಟ್ಟೆ ರೇಟ್ ಜಾಸ್ತಿ ಆಗಿದೆ ಗೈಸ್. ತುಂಟಿ ಬೆಳ್ಳುಳ್ಳಿ ಪೇಸ್ಟು, ತುಂಟಿ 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 ಹಾಕೋ ಹಾಕೋ, ಹಾಕಣ ಹಾಕಣ ಹಾಕಣ. ಆಹಾ, ಈ ಬೆದರು ಬೊಂಬೆಗೆ ಇವಾಗ ಲಾಲಿಪಾಪ್ ಹಾಕದ ಇದಕ್ಕೆ
ಲಾಲಿಪಾಪ್ಗೆ ಆಮೇಲೆ ಇರು ಇರು
ಗೈಸ್. ಲಾಲಿಪಾಪ್ನ ನಾವು ಲೀಶಿಯಸ್ ಅನ್ನೋ ಇದ್ರಲ್ಲಿ ತರ್ಸ್ಕೊಂಡಿರೋದು. ಆದರೆ ಇಷ್ಟಿಷ್ಟೇ ಒಳ್ಳೆ ಏನಂತಾರೆ, ಈ ಗೋಜ್ಲಕ್ಕಿ ಕಾಲು ಕೊಟ್ಟಂಗೆ ಕೊಟ್ಟವ್ರೆ
ಅದು ಮ್ಯಾ ಇದಕ್ಕೆ ಕೊಡಬೇಕು ಕೋಟಿಂಗು, ಕಾರ್ನ್ಫ್ಲೋರು,
ನೋಡಿ ಗೈಸ್. ನಮ್ಮ ಅಣ್ಣಂದು ರೆಸಿಪಿ ಬಂತು ಕಾರ್ನ್ಫ್ಲೋರು ಕೊನೆಗೂ. ಆನಂದ ಬಾಷ್ಪ ಒಂದು ಸ್ವಲ್ಪ ಬಿಡೋ.
ರೈಸ್ ಫ್ಲೋರು,
ರೈಸ್ ಫ್ಲೋರು, ನಿಂಬೆಹಣ್ಣು, ಅಂಡಕ ಪಂಡ ಓತಕ ಬೇಟು, ಅಂಡಕ ಪಂಡ.
ಸಾಲ್ಟ್ ಎತ್ಕೊಳ್ಳಲ್ಲಿ.
ಫುಲ್ ಖುಷಿ ಗಾಯ್ಸ್, ಫುಲ್ ಖುಷಿ, ಕಾಂಟ್ರಾಕ್ಟ್ ಫುಲ್ ಖುಷಿ.
ಏನೋ ತಿಂದೇ ಇರಂತ ಮಾಡ್ತಾನೆ.
ನೋಡಿ ಈ ತರ ಹೊಲ್ಸಾಕೊಂಡು ಕಳಿಸ್ತಿದ್ರೆ ಒಳ್ಳೆ ಮಜಾ. ಅಷ್ಟೇ ಬನ್ನಿ ಆಯ್ತು. ಅಂಡಕ ಪಂಡ. ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ಕರ್ಬೇವು ಹಾಕೋ. ಆಹಾ, ಅಣ್ಣ ಕಲ್ಸಿ ಎಷ್ಟು ದಿವಸ ಆಗಿತ್ತಣ್ಣ ಈ ತರ? ಅಣ್ಣ ನಿಮ್ನ ಈ ತರ ನೋಡಿ ಎಷ್ಟು ದಿವಸ ಆಗಿತ್ತಣ್ಣ? ಬಾರಣ್ಣ ಬಾರಣ್ಣ, ನೀನ್ ಬರ್ಬೇಕಣ್ಣ. ರುಬ್ಬಣ್ಣ, ನೀನ್ ಜೋರಾಗಿ ರುಬ್ಬಣ್ಣ, ಸ್ಪೀಡಾಗಿ ರುಬ್ಬಣ್ಣ ನೀನು. ಬಾರಣ್ಣ, ನಿಮ್ಮಂತವ್ನ್ ಬರ್ಬೇಕು.
ಹಿಂಗ್ ಬರಬೇಕು ಕಲರು, ಕೋಟಿಂಗು.
ಸೂಪರ್ ಅಣ್ಣ ನೀನು, ನೀನ್ ಕಿಲ್ಲಾಡಿ ಅಣ್ಣ ನೀನು. ತವನೆ ಎಡ್ಗೆಯಲ್ಲಿ. ಓಹೋ, ಹಂಗೆ ಜೋಲ್ ತಿಂತಾ ಇದ್ದೀನಿ ಗೈಸ್.
ಕರ್ಬೇವು ಕೊಡಮ್ಮ. ರಸ್ಕ್ ರಸ್ಕ್ ಬಂದಂಗೆ ಬರ್ತದೆ ತಿಂತಾ ಇದ್ರೆ.
ಇವರೇ ಮಾಡಂಗ ಅವ್ರೆ.
ಓ, ಕುತ್ಕೊಳ್ಳಮ್ಮ, ಆಯ್ತು.
ಈ ತರ ಮ್ಯಾರಿನೇಟ್ ಮಾಡಿ, ಒಂದಿನ ಮ್ಯಾರಿನೇಟ್ ಮಾಡಿ, twenty four hours marination recipe ಸಾಕಾಗಿರೋದು ಇನ್ನ.
ಇವಾಗ ಇದನ್ನು ಟ್ವೆಂಟಿ ಫೋರ್ ಅವರ್ಸ್.
ಇಲ್ಲ, ಇವಾಗ ಇದು ಒಂದು ಅರ್ಧ ಗಂಟೆ, ಒನ್ ಅವರ್.
ಇವಾಗ ಬಗ ಪಕ್ಷಿಗಳ ಥರ ಇದ್ದಾರೆ ಗೈಸ್. ಆ ರೆಡಿ ಆಯ್ತದಂಗೆ ಗಪ್ಕ ಗಪ್ಕ ಅಂತ ತಿನ್ಕೊಂತಾರೆ.
ಇವಾಗ ಇದು ಮ್ಯಾರಿನೇಟ್ ಆಗೋ ಅಷ್ಟೊತ್ತಿಗೆ ಬಿರಿಯಾನಿ ರೆಡಿ ಮಾಡ್ಕೊತೀನಿ. ಬಿರಿಯಾನಿ ಇವಾಗ ಚಿಕನ್ ಲಾಲಿಪಾಪ್ ಮ್ಯಾರಿನೇಟ್ ಮಾಡ್ತೀನಿ. ಸ್ವಲ್ಪ ಕರಿಬೇವು ಹಾಕೋ. ಚಿಕನ್ ಕಬಾಬ್ ಮ್ಯಾರಿನೇಷನ್ಗೆ ಸಿದ್ಧವಾಗಿದೆ.
ಸಿದ್ಧವಾಗಿದೆ ನೋಡಿ.
ಒಂದು ಅರ್ಧ ಗಂಟೆ, ಒನ್ ಅವರ್. ತಂಗಳ ಪೆಟ್ಟಿಗೆಯಲ್ಲಿ ಈರುಳ್ಳಿ
ಫ್ರಿಜ್ಜು ಗೈಸ್, ಲಾಲಿಪಾಪು ರೆಡಿ. ಇದು ಸಂಜೆಗೆ ಸಂಜೆಗೆ ಲಾಲಿಪಾಪು.
ಮ್ಯಾರಿನೇಷನ್.
ಇಲ್ಲಿ ನೋಡಿ, ಸಾಂಬಾರ್ಗೆ ನಮ್ಮಮ್ಮ ಏನೇನು ಮಾಡವ್ರೆ. ಈರುಳ್ಳಿ, ಟೊಮೆಟೊ, ಇನ್ನೇ ಏನೇನೋ ಧನ್ಯಾ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕೊಂಡಿದ್ದಾರೆ. ಚಕ್ಕೆ, ಲವಂಗ ಎಲ್ಲ ಹಾಕೊಂಡಿದ್ದಾರೆ. ನಮ್ಮಮ್ಮಗೆ ಇವೆಲ್ಲ ಏನು ಮಾಡಕ್ ಬರಲ್ಲ, ಎಲ್ಲ ನಾನೇ ಮಾಡೋದು ಮನೇಲಿ ತಾನೇ.
ಅದೇ ಮಾಡಿಕ್ಕಿದ್ರೆ
ಚೆನ್ನಾಗಿ ತಿನ್ನೋದು. ಇವಾಗ ಬಿರಿಯಾನಿ ಸ್ಟಾರ್ಟ್ ಆಗ್ತಿದೆ ನೋಡಿ. ಬಿರಿಯಾನಿ ಬರೀ ಬಾಣ್ಲಿಗೆ ಎಣ್ಣೆ ಹಾಕೊಂಡಿದ್ದಾರೆ. ನಮ್ಮ ಅಣ್ಣನೇ ಮಾಡ್ತಿರೋದು ಇವತ್ತು ಬಿರಿಯಾನಿ. Master chef, are you ready? How's the josh? How's the josh?
ತೀರಾ ತಿಂದ್ಮೇಲೆ ಹೇಳ್ತೀನಿ.
ಅವನು ನಾಷ್ಟ ಮಾಡಿಲ್ಲ ಗೈಸ್, ಅದಕ್ಕೆ ಹಿಂಗೆ ಅವನು ಅವನಾಗಿರಲ್ಲ.
ಹೊಟ್ಟೆ ಹಸಿದಿದೆ.
ಎತ್ಕೊಳ್ಳಿ ಸ್ನಿಕರ್ಸ್, ಎತ್ಕೊಳ್ಳಿ ನಿಕರ್ಸ್.
ಬಾರೆ ಕಡೆ.
ಇದು ಉಪ್ಪು ಹಾಕ್ಬೇಕಾ ಇನ್ನ?
ನೀನು ನೀನು ಹಾಕಿದ್ಯಾ ನೋಡಿ ಗೈಸ್, ಆಲ್ರೆಡಿ ತಿಂತಾನೆ.
ಅಷ್ಟೇ ಅದು.
ಇನ್ನ ಉಪ್ಪು ಖಾರ ಹಾಕ್ಬೇಕು, ಮಸಾಲೆ.
ತಿನ್ನು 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 ತಿನ್ನು.
ಬರೀ ಬೇಯಿಸಿದ್ರದು.
ಓ, ಬೈರಿ ಬೇಯಿಸಿರೋದಂದ್ರೆ ವಾಸನೆ ಬಂದ್ಬಿಡೋದು, ಅದು ತಿನ್ನಕ್ಕಾಗಲ್ಲ.
ಛೀ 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 ಛೀ. ನಾನು ತಿಂದು ತೋರಿಸ್ತೀನಿ ನೋಡಿ ಗೈಸ್.
ನಾನು ಮನುಷ್ಯ
ಇದು ಮಣ್ಣೀಲಿ
ಇಲ್ಲ, ಬಾರೆ ಕಡೆ.
ಅದ್ ತಿನ್ಬೋದಿನ, ಆ ಇಲ್ಲಿ ಇದು ತಿನ್ನಕ್ಕಾಗಲ್ಲ ಲಿವರು.
ಗೈಸ್. ಚಕ್ಕೆ ಲವಂಗ ನೋಡಿ, ಇವೆಲ್ಲ ಹಾಕ್ತಾವನೆ.
ಚಕ್ಕೆ, ಲವಂಗ, ಮೊಗ್ಗು.
ಇದೇನಂತಾರೆ?
Whole spices,
ಇದೇನಿದೆ? ಕಾಳು ಕಾಡು ಸೊಪ್ಪ.
ಸ್ಪೈಸಸ್, Indian spices.
whole
ಓ,
whole spices.
ಓಹೋ ಹೋ ಹೋ, ಅಕ್ಕ ಕೆಲಸ ಕೊಡೋರು.
ಪಲಾವ್ ಎಲೆ, ಕಸ್ತೂರಿ ಮೆಥಿ, ಸೋಂಪು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಕಾಡು ಏಲಕ್ಕಿ. ಇದೇನು ಸೊಪ್ಪು ಇದು?
All Indian spices.
ಕಲ್ಲುವು ಕಲ್ಲುವು ಕಲ್ಲುವು.
ಕಲ್ಲುವು.
ಎಷ್ಟು ಇಷ್ಟನ್ನು ಫೋನ್ ನೋಡು.
ಹಾಕು ಹಾಕು ಹಾಕು.
ಮಟನ್ ಸಾರು ಮಾಡ್ತೀನಿ.
ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಪುದೀನ, ಸೊಪ್ಪಮ್ಮ ಸೊಪ್ಪು.
ಸರಿ ಅಮ್ಮ.
ನಮ್ಮ ಅಣ್ಣಂಗೆ ಇವಾಗ ಎನರ್ಜಿ ಇಲ್ಲ ಗೈಸ್, ಇಲ್ಲ ನಿಮ್ಮನ್ನೆಲ್ಲ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದ. ಇವತ್ತು ಅವ್ನು ನಾಷ್ಟ ಮಾಡಿಲ್ಲ ನೋಡಿ.
ಇರ, ಫಸ್ಟ್ ಅಡುಗೆ ಮಾಡೋಣ, ಆಮೇಲೆ ತಿನ್ನೋಣ. ತಿನ್ಬಿಟ್ಟು ಮಜಾ ಮಾಡೋಣ.
ತಿನ್ಬಿಟ್ಟು ಮಜಾ ಮಾಡ್ತೀಯಾ? ಓ, ಏನೋ ಇದು ಮಾಡಂಗಿದ್ಯಪ್ಪ. ಓ, ತಿನ್ಬಿಟ್ಟು. ಹಾ, ಸ್ಮೆಲ್ ಬರ್ತಿದೆ, ಅರೋಮಾ ಅರೋಮಾ ತಾನೇ ಗೈಸ್. ಇಲ್ಲಿ ಮಟನ್ ಸಾರಿಗೆ ರುಬ್ಕೊಂತಿದ್ದಾರೆ ನೋಡಿ, ಅದ್ರಾಗೆ ಹುರ್ಕೊಂಡಿದ್ನ. ಗಲೀಜಾದ್ರೆ ಸ್ವಲ್ಪ ನಮ್ಮಮ್ಮ. ನೀನಲ್ಲಮ್ಮ ನಮ್ಮಮ್ಮ, ನೀನ್ ನೀನ್ ಚಿಂದಂತ ಮಮ್ಮಿ ಮಮ್ಮಿ ನೀನು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಏನ್ ಬೇಡ.
ನೀನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಏ ನೋಡಿ ಗಾಯ್ಸ್, ನಾನೇ ಮಾಡ್ತಾ ಇರೋದು ಬಿರಿಯಾನಿ. ನಮ್ಮ ಅಣ್ಣಂಗೆ ತಲೆ ಸುತ್ತಿದೆ ಅಂದ್ಬಿಟ್ಟು ಹೊಟ್ಟೋದ. ನಾಷ್ಟ ಮಾಡಿಲ್ಲ ಅಲ್ಲ, ಅವ್ನು ಸುಸ್ತಾಗ್ತಿದೆ ಅಂದ್ಬಿಟ್ಟು ಹೊಟ್ಟೋದ. ನಾನೇ ಮಾಡ್ತಾ ಇದ್ದೆ. ನಮ್ಮಮ್ಮ ರುಬ್ತಿದ್ದಾರೆ. ಮಟನ್ ನೋಡಿ ಬೆಂದಿದೆ. ಡಮಾಲ್ ಡಿಮಿಲ್ ಡಕ್ಕ, ಇವತ್ತು ಬಿರಿಯಾನಿ ತಿನ್ನೋದು ಪಕ್ಕ. ಡಮಾಲ್ ಡಿಮಿಲ್ ಡಕ್ಕ, ಇವತ್ತು ಬಿರಿಯಾನಿ ತಿನ್ನೋದು ಪಕ್ಕ. ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಇವಾಗ ಇದಕ್ಕೆ ಹಾಕೊಂತವ್ರೆ. ಆಹಾ, ಸ್ಮೆಲ್ ಇಲ್ಲಿಗೆ ಬರ್ತೈತೆ ಮಮ್ಮಿ.
ಹ್ಞೂ
ಓಹೋ ಹೋ ಹೋ ಹೋ, ಡಮಾಲ್ ಡಿಮಿಲ್ ಡಕ್ಕ. ನಾಳೆ ಏನಾಗುತ್ತೋ ಗೊತ್ತಿಲ್ಲ ಕಣಕ್ಕ. ಗೀತಾ, ನೀನಿನ್ನೂ ಅಬ್ಬಬ್ಬಬ್ಬಬ್ಬಬ್ಬ ಹೊಗೆ ಬರ್ತೈತೆ, ಸೀದೋಯ್ತು ಅನ್ಸುತ್ತೆ ಮಮ್ಮಿ.
ಚೆನ್ನಾಗಿ ಬೇಯಿಸೋ.
ಮೊಸರೆಲ್ಲ ಹಾಕೊಂಡು ಚಿಕನ್ ಹಾಕೊಂಡು ಹೆಂಗ್ ಕಳಿಸ್ತಾ ಇದ್ದೀನಿ. ಇವತ್ತು ಬಿರಿಯಾನಿ ನನ್ನ ಕೈಯಿಂದನೇ ಬರೋದು ಗೈಸ್. ಫುಲ್ ಲವ್ವಿಂದ ಮಾಡ್ತಾ ಇದ್ದೀನಿ ನೋಡಿ. ಏನ್ರಿ ಏನ್ರಿ ಹೊಗೆ, ಚಿಕನ್ ತಿಕ್ಕಾದಲ್ಲಿ ಹೊಗೆ ಬರ್ತೈತೆ ನೋಡ್ರಿ. ಬಬ್ಬ ಧನ್ಯಾ ಬಡಿ, ಧನ್ಯಾ ಸಾರ್, ಧನ್ಯಾ ಮೇಡಮ್.
ಖಾರ ಬೇಕಾ? ಕಮ್ಮಿ ಇಲ್ಲ
ಖಾರ ಕಮ್ಮಿ ಇರ್ಬೇಕಮ್ಮ, ಜಾಸ್ತಿ ತಿನ್ನಕ್ ನಾವೇನು ಖಾರದವರ?
ಅಲ್ಲಿ. ಇದು ಗರಂ ಮಸಾಲ.
ಇದು ಗರಂ ಮಸಾಲ ನಂಗೆ ಇಷ್ಟ.
ಅದ್ಯಾಕೆ ಹಂಗೆ ಹಿಡಿತೆ ತೋಟ?
ಆಮೇಲೆ ಚಿಲ್ಲಿ ಪೌಡರ್
ಅಷ್ಟೇ ಅಷ್ಟೇ ಅಷ್ಟೇ, ಇನ್ನೇನು ಒಂದು ಸ್ವಲ್ಪ ಹಾಕ್ತೀನಿ, ಕಮ್ಮಿ ಬೇಕು ಅಂತಲ್ಲ ನೀನು.
ಮಾ, ಕಮ್ಮಿ ಪ್ಲೀಸ್ ಮಾ. ಆಯಿತು, ಇವಾಗ ಕ್ಲೋಸಿಂಗ್. ಇವಾಗ ನೆಕ್ಸ್ಟ್ ಅಕ್ಕಿ ಹಾಕೋದಷ್ಟೇ. ಒಂದು ಸ್ವಲ್ಪ ಬೆಂದ ಮೇಲೆ ಇಲ್ಲಿ ಮಟನ್ ಫುಲ್ ಬೆಂದಿದೆ. ಇವಾಗ ಸಾರ್ಗಿದು ರುಬ್ಕೊಂತಿದ್ದಾರೆ. ಇನ್ನೂ ಸ್ವಲ್ಪ ಅಲ್ಲಿ ಮಟನ್ ಇಟ್ಕೊಂಡಿದ್ದೀನಿ ನಾನು ನಮ್ಮ ಅಮ್ಮಮ್ಮ. ಗೈಸ್ ನೋಡಿ, ಇವಾಗ ಬಿರಿಯಾನಿ ಹಾಕೊಂತ ಇದೀವಿ. ಬಿರಿಯಾನಿ ಹಾಕೊಂತಿದ್ದೀವಿ ಅಂತ ಊಟ ಇಲ್ಲದೆ ನಾಷ್ಟ ಇಲ್ಲದೆ ತಿಕ್ಲಾಗಿ ಹೋಗಿದ್ದೀನಿ ಗೈಸ್.
ಬಿರಿಯಾನಿ ಎರಡು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ.
ಅಲ್ಲಿ ಮಟನ್ ಸಾರು ರೆಡಿಯಾಗಿದೆ,
ಎರಡು ಲೋಟ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ.
ನೆನ್ಸಿಟ್ಕೊಂಡಿದ್ದಾರೆ. ಇವಾಗ ಇದು ಚಿಕನ್ ದಮ್ ಬಿರಿಯಾನಿ ಆಗುತ್ತೆ ಗೈಸ್. ಬಬ್ಬ ಇಲ್ಲಿ ಮಟನ್ ಸಾರು. ಇನ್ನ ಮಟನ್ ಇತ್ತಲ್ಲ, ಏನು ಮಾಡಿದೆ
ಇಲ್ಲ ಹಾಕ್ತೀನಿ ಕುಕ್ಕರಲ್ಲಿ ಮಸಾಲ
ಎಲ್ಲಿ? ಓ, ಹಿಂದೆ ಕುಕ್ಕರ್ಗೆ ಹಾಕಿದ್ದಾರೆ ಗೈಸ್. ಹಿಂಗೆ ಕೈ ಹಾಕೊಂಡು ತಿನ್ಕೊಂಡ್ಬಿಡ್ತೀನಾ? ಇರು ಇರು ಅಂತೀಯ.
ಹಾಕ್ಬಿಡ್ತೇನೆ ಬೇಕಾದ್ರೆ.
ಹಾಂ, ನನ್ನೇನು ನೀನು ಕಾಡು ಮನುಷ್ಯನ ಥರ ಕಾಣ್ತೀನಾ?
ಅದಕ್ಕಿಂತ ಮುಗಂಡ ಮುಗಂಡ ಕಸ.
ಗಾಂಡದ ಜಗಾಂಡ ಇದ್ದಂಗಿದ್ದೀನಿ. ವೆದರ್ ಬೇರೆ ವೆದರಿಂಗು, ಬಿರಿಯಾನಿ ಬೇರೆ ಬಿರಿಯಾನಿ ಹಿಂಗು, ತಿನ್ನೋದು ಬೇರೆ ತಿನ್ನಿಂಗು.
ಹೊಡೆದು ಮಾತಾಡ್ಸ್ಬಿಡು, ಹಂಗೆ ಮಾತಾಡ್ಸು.
ಓ ಗೈಸ್, ಬಿಗ್ ಬಾಸ್ ನೋಡಿ ನೋಡಿ, ಬಿಗ್ ಬಾಸ್ ನೋಡಿ ನೋಡಿ ಅಶ್ವಿನಿ ಗೌಡ ಥರ ಆಡ್ತವ್ರೆ ಗೈಸ್.
ಹಿಂಗೆ ಮಧ್ಯದಲ್ಲಿ ಎರಡು ಅವ್ರು ಯಾರು ಕೊಡ್ತಾರೆ ಅನ್ನ?
ಚಿಕನ್ ನೋಡಿ, ಚಿಕನ್ ದಮ್ ಬಿರಿಯಾನಿ ದಮ್ ಕಟ್ಟವ್ರೆ. ಇಲ್ಲಿ ನೋಡಿ ಕಬಾಬು, ಕಬಾಬ್ ಅಲ್ಲ ಲಾಲಿಪಾಪು, ಕಬಾಬು, ಅಣ್ಣ ಕಬಾಬು ಹಾಕ್ತಾವನಿ ಬಾಗ ತಿನ್ನೋನು ಒಡಗು ಒಡಗು.
ಚಿಕನ್ ಲಾಲಿಪಾಪ್,
ಅಮ್ಮ ಮಟನ್ ಚಿಕ್ಕ ಚಿಕ್ಕದ ಮಟನ್.
pepper dry ನೋಡ,
ನಮ್ಮಮ್ಮ ನೋಡಿ ಗೈಸ್ ಕ್ಲೀನ್ ಮಾಡ್ತಾವ್ರ ಪಾಪ. ರೆಡಿನಾ?
ಪೆಪ್ಪರ್ ಡ್ರೈ
ರೆಡಿ ಈ ಕಡೆ ನೋಡೋಣ ಟೇಸ್ಟು.
ಇನ್ನೂ ಹಾಕ್ಬೇಕು, ಮಸಾಲೆ ಹಾಕ್ಬೇಕು.
ಅಮ್ಮ ಆಗಿಲ್ವಾ ಮಮ್ಮಿ? ಕಳ್ಳ ಮಮ್ಮಿ ನಂಗೆ ಕೊಡ್ಬೇಕಾಗತ್ತೆ ಅಂದ್ಬಿಟ್ಟು ಇನ್ನೂ ಮಸಾಲೆ ಹಾಕ್ಬೇಕಂತವನೆ. ಗೈಸ್ ಲಾಲಿಪಾಪ್ ನೋಡಿ ಹೆಂಗಾಗ್ತಿದೆ. ತೋರ್ಸ ಇತ್ತು ಒಂದು ಪೀಸು.
ಇರು ಇರು ಇರು, ಇಟ್ಕೊಳ್ಳಿ ಬೇಯಿದ್ದೆ.
ಎಲ್ಲ ಒಂಚೂರು ಈ ಕಡೆ ಬರ್ರಿ, ಬನ್ನಿ ಬನ್ನಿ, ಬಜಾವ್ ಬಜಾವ್ ಬಜಾವ್, ಈ ಕಡೆ ಬರ.
ಹಾಂ ಜಲ್ದಿ ಅಟಾವ್ ಜಲ್ದಿ ಅಟಾವ್ ಅನ್ನೋ.
ಅಟಾವ್ ಅಟಾವ್.
ಮಟನ್ ಪೆಪ್ಪರ್ ಡ್ರೈ ತಿನ್ನಾನ ತಿನ್ನನ. ಆ
ಮುಂದೆ ನಿಲ್ತಾರೆ ಒಂಚೂರು.
Chicken lollipop
chef master chef. Wow, mutton pepper dry ಮಾತ್ರ. ತಿನ್ನೋಣ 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 ತಿನ್ನೋಣ.
ಬೇಯಿಸಿದೀರಾ?
ಹ್ಞೂ
ಹ್ಞೂ,
ಸೂಪರ್ ಆಗಿದೆ. ಬಾ ಮಮ್ಮಿ ಟೇಸ್ಟ್ ನೋಡು.
ತಿನ್ ತಿನ್.
ನಮ್ಮಮ್ಮ ಡಯಟ್ ಇವತ್ತು ತಿನ್ನಲ್ಲ. ಮಟನ್ ಮುಕ್ಕೊಂಡು ತಿಂತೀಯಲ್ಲ,
ಎಷ್ಟೋ ದಿನ ಆಗಿಲ್ವೇನೋ ಅದು ಒಂದು ಇದು ಆಹಾರ.
ಬ್ರ್ಯಾಂಡು.
ಹ್ಮ್
ಹೆಂಗಿದೆ?
ಈ ಮಟನ್ನು ಈ ರೀತಿ ಬೇಯಬೇಕು. ಬೇಯ್ದಾಗ ಸಖತ್ತಾಗಿ ಬೇಯಿದೆ
ಚೆನ್ನಾಗಿ ಬೆಂದೋಗಿದೆ.
ನಾ ಪಾದನೆ ತಟ್ಟೆ ಎತ್ಕೊಂಡ್ ತಿನ್ರು.
ನೋಡಿ. ಮೂಳೆ ಆ ಥರ ಬಿಡ್ಸ್ಕೋಬೇಕು.
ನೋಡು, ನಾನ್ ವೆಜ್ ತಿಂದು ಜಾಸ್ತಿ ದಿವಸ ಆದ್ರೆ ಹಿಂಗೆ.
ಹ್ಮ್ ಹ್ಮ್ ಹ್ಮ್
ದಮ್ ಆಯ್ತು ಗೈಸ್, ದಮ್ ಆಯ್ತು ಗೈಸ್. ದಮ್ ಓಪನ್ ಮಾಡ್ತಾವ್ ನೋಡಿ ಗೈಸ್. ಬಾಕ್ಲು ತಗ್ಗಿ. ಏ ಸೇಸಮ್ಮ, ಏ ಮಮ್ಮಿ ನೋಡಮ್ಮ ನೋಡಮ್ಮ ಏನ್ ಮಾಡ್ತಾವ್ ನೋಡಮ್ಮ,
ಇದೇ ಒಂದು ಎಲ್ಲ ವಿಚಿತ್ರ
ವಿಚಿತ್ರ ಕೆಲಸ ಮಾಡ್ತಾವ್ ನೋಡು.
ಏ ಸಾಕ್ತಿರೋದ್ರ
ಬ್ರಾಹ್ಮಣ ಆಗ್ಬಿಡು. ಇದೇನು ಇದು ಕೊಟ್ಟೋಯ್ತಲ್ಲ,
ಆಹಾಹಾಹಾ. ದಿಲ್ಲನ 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 ತಿನ್ನನ ಬಿರಿಯಾನಿ ತಿನ್ನನ. ಆಹಾ ತಲೆ ನೋಡು, ಮಾತಾಡ್ತಾ ಇದ್ದೆ ಕೋಳಿ.
ಒಂದು ಸೈಡಿಂದ ಎತ್ತ
ಓಹೋ ಹಿಂಗೆ ತಟ್ಟೆಗೆ ಹಾಕೋಬಿಡೋಣ. ಎತ್ಕೊಳ್ರು ತಟ್ಟೆ, ಎತ್ಕೊಳ್ರು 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 ತಟ್ಟೆ ಎತ್ಕೊಳ್ರು. ಆಹಾ ಚಿಕನ್ ಬಿರಿಯಾನಿ, ಚಿಕನ್ ಲಾಲಿಪಾಪ್ ತಿಂದವರು ಡಪ್ಪು.
ಜಾಸ್ತಿ ಅನ್ನ ಇದು ಮಾಡ್ಬಿಡು ಸುಮ್ಮನೆ ಹಂಗೆ ಬಿಡು. ಯಾಕೋ ತಿನ್ನೋ
ಗೈಸ್ ಮಟನ್ ಸಾರು ನೋಡಿ.
ಬರೀ ಎದೆ ಚಿಗುರು,
ಇವತ್ತೇನೋ ತಿನ್ಸ್ಬಿಟ್ಟು ಏನೋ ಮಾಡಂಗಿದ್ರೆ
ನೀವು ನೋಡಿ, ಇವನ್ ತಿಂತಾನೆ.
ನೋಡಿ ಗೈಸ್, ಇವ್ನು ಹೆಂಗ್ ಹಾಕೋತವನೆ, ನನ್ನ ಪೀಸೆಲ್ಲ ಎತ್ತು ಕೋರ್ಕೋತಾನೆ.
ಎದೆ ಚಿಗುರು. ಇದು ಸೇರು ಬೇಕೇನಾ ವಸಂತ? ಚೆನ್ನ
ತಿಲ್ಲನ ತಿಲ್ಲನ ಬಿರಿಯಾನಿ ತಿನ್ನಣ. ನೋಡಿ ಗಾಯ್ಸ್, ನೋಡಿ ನೋಡಿ ನೋಡಿ. ಬಲ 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 ಬಾ.
ಹೆಂಗಿದೆ?
ನೀನ್ ಹೇಳು.
ನಮಗೋಗಿದೆ, ಕಣ್ಣಲ್ಲಿ ನೀರು ಬರ್ತಿದೆ. ಈ ಅವಾರ್ಡ್ನ ನಾನು ನನ್ನ ಮಾಮ್ ಡ್ಯಾಡ್ಗೆ. ನಮ್ಮಮ್ಮ ನೋಡಿ ನೋಡಿ ಹೆಂಗಿದ್ಯಾ ಬಾಸ್? ಹೆಂಗಿದೆ ಬಾಸ್? ಚೆನ್ನಾಗಿದ್ಯಾ? ಅವ್ನು ಟಿ ಶರ್ಟ್ ಎಲ್ಲ ನೈಸ್ ಅಂತ ಹಾಕೊಂಬಿಟ್ಟವನು. ಚೆನ್ನಾಗಿದೆ ಮಮ್ಮಿ?